ನಮಸ್ಕಾರ ಎಲ್ಲರಿಗೂ, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ತಾಯಿ ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇದು ನಾನು ಲೇಟಾಗಿ ಪೋಸ್ಟ್ ಮಾಡ್ತಿದ್ದೀನಿ ವಿಡಿಯೋ. ಇದು ನನಗೆ ಪೋಸ್ಟ್ ಮಾಡೋಕ್ಕೆ ಆಗಿರಲಿಲ್ಲ ಹಬ್ಬದ್ದು. ಎಲ್ಲರ ಮನೇಲೂ ಹೇಗಾಯಿತು ವರಮಹಾಲಕ್ಷ್ಮಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಮ್ಮ ಮನೇಲಿ ಈ ರೀತಿ ಆಗಿತ್ತು ವರಮಹಾಲಕ್ಷ್ಮಿ. ನಾನು ದೇವ್ರ ಮನೇಲೇ ಕೂಡಿಸ್ಬಿಟ್ಟಿದ್ದೀನಿ, ತುಂಬ ಸಿಂಪಲ್ಲಾಗಿ ಮಾಡಿದ್ದೆ. ಸೊ ದೇವ್ರ ನೈವೇದ್ಯಕ್ಕೆ ಇಲ್ಲಿ ಚಿಗ್ಲಿ ಮತ್ತು ಮುಚ್ಚೋರೆ ಮಾಡ್ತಾಯಿದ್ದೀನಿ. ಮುಚ್ಚೋರೆ ಮಾಡಿರೋ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಿತ್ತು ಅಲಂಕಾರ ಅಂತ ನನಗೆ ನೀವೆಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಮನೇಲೆಲ್ಲ ಏನೇನು ಮಾಡಿದ್ರಿ ಅಂತಲೂ ನನಗೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸ್ಕೊಡಿ. ಆ್ಯಕ್ಚುಲಿ ಇದು ನಮ್ಮ ಅಮ್ಮನೂ ಅಷ್ಟೇ ಯಾವಾಗಲೂ ಚಿಗ್ಲಿ ಮತ್ತು ಮುರುಕೆ ಮಾಡ್ತಿದ್ರು ಆ ವ್ರತ ಮಾಡಬೇಕಾದ್ರೆ. ಸೊ ನಾನು ಅದಕ್ಕೆ ಅದನ್ನೇ ಪಾಲಿಸ್ತಾ ಇದ್ದೀನಿ. ಇವಾಗ ಎಲ್ಲ ಚಿಗ್ಲಿಗೆ ಫಸ್ಟು ಹುರ್ಕೊತಾ ಇದ್ದೀನಿ. ಒಂದು ಲೋಟ ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳನ್ನ. ಸೊ ನಮ್ಮ ಅಮ್ಮನ ಕೈಲೇ ಮಾಡಿಸೋಣ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಇಲ್ಲಿ ಒಂದು ಎಳ್ಳನ್ನ ಚೆನ್ನಾಗಿ ಹುರ್ಕೋಬೇಕದು ಚಟಪಟ ಅನ್ನೋ ತನಕ. ಸ್ವಲ್ಪ ಎಳ್ಳು ಹುರುಳಿಲ್ಲ ಅಂದರೂ ನಿಮಗೆ ಹಸಿ ಹಸಿ ವಾಸನೆ ಬರುತ್ತೆ. ಅದಕ್ಕೆ ಒಂದು ಮುಕ್ಕಾಲು ಲೋಟ, ಇನ್ನೊಂದು ಚೂರು ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ, ಬೆಲ್ಲ ತುರಿದು ಇಟ್ಕೊಂಡು ಫಸ್ಟಿಗೆ ಎಳ್ಳನ್ನ ಚೆನ್ನಾಗಿ ಹುರ್ಕೊಂಡಿರ್ತೀವಲ್ಲ ಅದನ್ನು ಮಿಕ್ಸಿ ಮಾಡ್ಕೊಳ್ಳೋದು ಚೆನ್ನಾಗಿ. ಆಮೇಲೆ ಅದ್ರ ಜೊತೆಗೆ ಬೆಲ್ಲ ಹಾಕ್ಬಿಟ್ಟು ಅದನ್ನು ಇನ್ನೊಂದು ಸತಿ ಮಿಕ್ಸಿ ಮಾಡಿ ಒಂದು ಬೇಸನ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು, ಇದಂತೂ ಮಾಡೋದಂತೂ ತುಂಬ ಸುಲಭ, ಒಂದು 10 ನಿಮಿಷದಲ್ಲೇ ಆಗುತ್ತೆ. ಇದು ವರಮಹಾಲಕ್ಷ್ಮಿಗೆ ಯಾವಾಗಲೂ ಇದನ್ನೇ ಮಾಡ್ತಿದ್ರು ನಮ್ಮಮ್ಮ ನೈವೇದ್ಯಕ್ಕೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಸ್ಪೂನಷ್ಟು ತುಪ್ಪ ಬೇಕಾಗುತ್ತೆ, ಅದು ಹಾಕ್ಕೊಂಡು ಕಲಸಿ ಉಂಡೆ ಕಟ್ಟಿಟ್ರೆ ನಿಮಗೆ ಚಿಗ್ಲಿ ಬೇಗ ರೆಡಿ ಆಗಿಬಿಡುತ್ತೆ. ಒಂದು 10ರಿಂದ 20 ನಿಮಿಷದೊಳಗಡೆ ನಿಮಗೆ ಎಲ್ಲ ರೆಡಿನೇ ಆಗಿಬಿಡುತ್ತೆ. ಇದು ಮಾಡೋದು ಸುಲಭನೂ ಮತ್ತು ಬೇಗನೂ ಆಗೋಗುತ್ತೆ. ಇದೆಲ್ಲ ಹಿಂದಿನ ದಿವಸನೇ ಮಾಡಿಟ್ಕೊಂಡ್ರೆ ನಿಮಗೆ ಹಬ್ಬಕ್ಕೇನು ಯೋಚನೆ ಇರಲ್ಲ. ಹಾಗೆ ಇಲ್ಲಿ ಮುರುಕು ಮಾಡೋಕ್ಕೆ ಅಕ್ಕಿ ಹಿಟ್ಟು ಮತ್ತು ಹುರ್ಗಡ್ಲೆ ಹಿಟ್ಟು, 3 ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, 1 ಲೋಟ ಹುರ್ಗಡ್ಲೆ ಹಿಟ್ಟನ್ನ ಮಿಕ್ಸಿ ಮಾಡಿ ತೊಗೊಂಡಿದ್ದೀನಿ ನಾನು. ಹುರ್ಗಡ್ಲೆನ ಮುಂಚೆನೇ ಮಿಕ್ಸಿ ಮಾಡಿ ಇಟ್ಕೊಂಬಿಟ್ಟಿದ್ದೆ. ಸೊ ಈಗೆಲ್ಲ ಎಣ್ಣೆನೂ ಕಾಯಕ್ಕೆ ಇಟ್ಟಿದ್ದೀನಿ. ಕಲ್ಸ್ಕೊಳ್ಳೋಕ್ಕೂ ಸ್ವಲ್ಪ ಎಣ್ಣೆ ಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರು ಅಷ್ಟೇ, ಇನ್ನೇನು ಹಾಕ್ಕೊಂಡಿಲ್ಲ. ಮತ್ತು ಎಳ್ಳು ಹಾಕ್ಕೊಂಡಿದ್ದೀನಿ. ಮತ್ತು ಬಿಸಿ ಎಣ್ಣೆ ಹಾಕ್ಕೋಬೇಕು ಇದಕ್ಕೆ, ಚೆನ್ನಾಗಿ ಕಾದಿರಬೇಕು ಎಣ್ಣೆ. ನಿಮ್ಗೆ ಹಾಕಿದ ತಕ್ಷಣ ಹೀಗೆ ನೊರೆ ನೊರೆ ಬರಬೇಕು ಹಿಟ್ಟಿಗೆ ಹಾಕಿದ ತಕ್ಷಣ. ಇದನ್ನು ಸ್ವಲ್ಪ ಒಂದು ಸ್ಪೂನಲ್ಲೇ ಮಿಕ್ಸ್ ಮಾಡಿಕೊಂಡು, ಯಾಕಂದರೆ ಬಿಸಿ ಇರುತ್ತಲ್ಲ, ನಾನು ತುಂಬ ಏನೂ ಮಾಡ್ತಿಲ್ಲ, ಬರೀ ನೈವೇದ್ಯಕ್ಕಷ್ಟೇ ಅಂದ್ಬಿಟ್ಟು ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ.
ಇದು ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಇದು ಕಲಿಸ್ಕೊಂಡ್ರೆ. ನೀರು ಸ್ವಲ್ಪ ಸ್ವಲ್ಪನೇ ಹಾಕಿ ಸ್ವಲ್ಪ ಮೃದುವಾಗಿ ಕಲಿಸ್ಕೋಬೇಕು. ಏನಕ್ಕೆ ಸಾಫ್ಟಾಗಿ ಕಲಿಸ್ಕೋಬೇಕು ಅಂದರೆ ನಿಮಗೆ ಹಿಂಡಕ್ಕೆ ಸುಲಭ ಆಗುತ್ತೆ ಅಂತ. ನೋಡಿ ಎಷ್ಟು ಮುಟ್ಟಿದ್ರೇ ಸಾಕು ಹಿಂಗೆ ಒಳಗೊಟ್ಟೋಗ್ತಿದೆ, ಅಷ್ಟು ಮೃದುವಾಗಿ ಬಂದಿದೆ. ಇದನ್ನು ಒಂದು ಚಕ್ಲಿ ಒರಳಿಗೆ ಹಾಕ್ಕೊಂಡು ಒಂದೇ ಒಂದು ಬಿಲ್ಲೆ, ಒಂದೇ ಒಂದು ಶೇಪ್ದು ಬಿಲ್ಲೆ ಇರುತ್ತಲ್ಲ ಅದನ್ನು ತೊಗೋಬೋದು. ಇದಕ್ಕೆ ನಿಮ್ಗೇನು ಶೇಪ್ ಏನು ಬೇಕಾಗಿಲ್ಲ ಮುರುಕಿಗೆ, ಇದು ಯಾವ ಶೇಪಲ್ಲಾದ್ರು ಬರ್ಬೋದು, ಪರವಾಗಿಲ್ಲ. ಈ ಥರ ಒಂದು ಪೇಪರ್ ಮೇಲೆ ಹಾಕ್ಕೊಂಡು ಆಮೇಲೆ ನೀವು ಎಣ್ಣೆಗೆ ಬಿಟ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಎಣ್ಣೆ ಕಾದಿರುತ್ತಲ್ಲ ಅದಕ್ಕೂ ಹಾಕ್ಕೋಬೋದು. ಇದಕ್ಕೆ ಮುಚ್ಚೋರೆ ಅಂತಲೂ ಅಂತಾರೆ, ಮುರುಕು ಅಂತಲೂ ಅಂತಾರೆ, ಯಾವ್ದು ಬೇಕಾದ್ರೂ ಕರಿಬೋದು. ಸೊ ಈಗ ಎಣ್ಣೆ ಕಾದಿದೆ, ಇವಾಗ ಒಂದೊಂದೇ ಮುರುಕುಗಳು ಅಥವಾ ಮುಚ್ಚೋರೆ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಎಣ್ಣೆ ಯಾಕೋ ಬಬಲ್ ಬಂದ್ಬಿಡ್ತು, ತುಂಬ ನೊರೆ ನೊರೆ ಥರ, ಅದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀವಿ. ಸೊ ನೋಡಿ ಈ ಥರ ಬಂದಿತ್ತು. ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಒಂದು ಸತಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.